ಯಾರಾದ್ರೂ ನನ್ನ ಮಿಸ್ ಮಾಡ್ಕೊತಾ ಇದ್ರೆ ಕಮೆಂಟ್ ಮಾಡಿ. Thank you so much.
ಡ್ಯಾನ್ಸರ್ಗೆ dance ಹೇಳ್ಕೊಡಕಂತ ನೋಡ್ರಿ ಗೈಸ್. ಯಾಕ ಜ್ಯೋತಿ ವಿಡಿಯೋ ಹಾಕ್ತಿಲ್ಲ ಅಂತ ಕೇಳಿದ್ರು.
ಡ್ರೆಸ್ ಇಟ್ಕೊಂಡಾಡ್ರಿ ಒಂದು.
ಇಷ್ಟ್ರಾಗ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್, ಈಕಿ ಎಲ್ಲೆಲ್ಲಿ ಬಿದ್ದು ಟ್ರೀಟ್ ಕೊಡ್ತಾಳಂತ. ಫ್ರೆಂಡ್ಸ್, ಇದು the boss song ನೋಡ್ರಿ. ರೀಸೆಂಟ್ ಆಗಿ ಹೇಗೆ ತಗೊಂಡ್ ತಗೊಂಡ್ ಮಾಡ್ತಾರೆ, ಆಮೇಲೆ ಪರ್ಫೆಕ್ಟ್. ಸಾರಿ, ಆರನೇ
ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕೊಂಡ್ ಲಾಕ್.
ಗೈಸ್, ಈಕಿ ನೋಡ್ರಿ.
ಹಾ, ಇದು ಹಾಕಿದ ಮೇನ್ ಸ್ಟೆಪ್.
ಎಷ್ಟು ಕಷ್ಟಪಡ್ತಿದ್ದ ನೋಡ್ರಿ, ಜ್ಯೋತ್ ಬಿದ್ದಿದ್ದಾಳಪ್ಪ. Hi, welcome back to my YouTube channel. ನೋಡ್ರಿ, ಇವತ್ತು ಫುಲ್ ಆಯಿಲ್ ಗೀಲ್ ಹಚ್ಕೊಂಡು ಫುಲ್ ಹೆಂಗ್ ಕಾಣಕುಂತೀನಿ.
ಗೈಸ್, ಯಾರಾದ್ರೂ ನನ್ನ ಮಿಸ್ ಮಾಡ್ಕೊತಾ ಇದ್ರೆ ಕಮೆಂಟ್ ಮಾಡಿ.
ಯಾಕೆ ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಗೈಸ್, ಅದಕ್ಕೆ. ಇವತ್ತಿನ ವ್ಲಾಗ್ ಏನಿಲ್ಲ, ಸುಮ್ಮಂಗ ಏನು ನಾನು ಆ್ಯಕ್ಚುಲಿ ವ್ಲಾಗ್ನಾಗ ಸ್ವಲ್ಪ ಆಕ್ಟಿವ್ ಆಗಿರೋಕೆ ಆಗ್ತಿಲ್ಲ ಗೈಸ್. 2 ಡೇಸ್ಗೊಮ್ಮೆ, 3 ಡೇಸ್ಗೊಮ್ಮೆ ಆಗ್ತಾ ಇದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ. ಸುಮ್ಮನೆ ಇವರು ಹೆಂಗೆ ಡ್ಯಾನ್ಸ್ ಮಾಡ್ತಾರೆ, ಹೆಂಗೆ ಇದನ್ನ ಮಾಡ್ತಾರಂತ ತೋರಿಸ್ತೀನಿ ವ್ಲಾಗ್ನಾಗ. ಹೋಗೋ ಕೃಷಿ, ಓಡು, ಓಡು. ಹೋಗೋ ಕೃಷಿ, ಓಡು, ಓಡು, ಓಡು. ನೋಡ್ರಿ, ಇವ್ರದ್ದು ಲವ್ ಜಾಸ್ತಿ ಆಗ್ಬಿಟ್ಟೈತಿ. ಜ್ಯೋತಿ ಹೊಸ ಡ್ರೆಸ್ ಹಾಕೊಂಡಳಲ್ಲ, ಅದಕ್ಕೆ ಆಕಿಗೆ ಎಲ್ಲಿಗೆ ಹೋಗ್ತಾಳಂತ ಮಾಡಿ.
Thank you so much. I love you.
Guys, dancer Mardani ಅವರು ಬಂದಿದ್ದಾರೆ. ನಮ್ಮ ತಮ್ಮ ಅವರು, ಅವರಿಗೆ ಸ್ವಲ್ಪ ಹೇಳ್ಕೊಡ್ತಾರಂತ. ಈಕಿ ಡ್ಯಾನ್ಸರ್ಗೆ ಡ್ಯಾನ್ಸ್ ಹೇಳ್ಕೊಡಕಂತ ನೋಡ್ರಿ ಗೈಸ್. ನಮ್ಮ ಮನೆ ಜೊತೆಗೆ ಮಾಡ್ತಾರಲ್ರಿ, ಮಾಡ್ತಾನಲ್ರಿ ಅವನ್ರಿ ಇವರು ಮರ್ದಾನಿ ಅಂತ.
ಫಸ್ಟಿಗೆ ಈ ತರ ಇಷ್ಟು ಹಿಂಗ್ ಮಾಡಿ
ಕೃಷಿ ನಗಕುಂತಾಳ.
ಆಮೇಲೆ
ಅಲ್ಲಿ ಬಿಸಿಲಿದೆ ಗೈಸ್, ಅದಕ್ಕೋಸ್ಕರ ಇವರು ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರ ಅಂತೇಳಿ ಮಾಡಕಂತಾರ. ನಿಮ್ಮ ಜ್ಯೋತಿ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಗೈಸ್, ಅದಕ್ಕೋಸ್ಕರ ಅದು ರಿಕವರಿ ಆದ್ಮೇಲೆ ವಿಡಿಯೋ ಹಾಕ್ತಾಳ ಆಕಿ. ಯಾಕ ಜ್ಯೋತಿ ವಿಡಿಯೋ ಹಾಕ್ತಿಲ್ಲ ಅಂತ ಕೇಳಿದ್ರು ಒಂದಿಬ್ರು. ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಅಕೌಂಟ್ ಪ್ರಾಬ್ಲಮ್ ಆಗೈತಿ. ಜ್ಯೋತಿ, ಜಲ್ದಿ ವಿಡಿಯೋ ಹಾಕ ಸೂನ್, ಕೇಳಕುಂತಾರ. ಹೇಳಿನಿ ಪ್ರಾಬ್ಲಮ್ ಆಗೈತೆ ಅಂತ, ಬರುತ್ತೆ.
ನಮ್ಮಮ್ಮಿ ಆಕಿ ಜ್ಯೋತಿದು ಯಾಕ ಆಫ್ಟರ್ ಲಾಂಗ್ ಟೈಮ್ ಆದ್ಮೇಲೆ ಡ್ರೆಸ್ ಚಂದಾಗೈತೆ ಅಂತೇಳಿ ಆಕಿ ಯಾವಾಗ ನೋಡಿದ್ರೆ ಡ್ರೆಸ್ಸಿನ ವಿಚಾರದಾಗ ಬೈತಾಳ್ರಿ ನಮ್ಮಮ್ಮಿ. ಈ ಅಷ್ಟಕ್ಕೊಂದು ಡ್ರೆಸ್ ತಗಂತೀರಿ, ಎಂತ ಹಾಕ್ಯಂತೀರಿ, ಹಂಗ ಹಿಂಗ ಅಂತ. ಇವತ್ತು ಯಾಕ ಒಳ್ಳೆ ಕಮೆಂಟ್ ಕೊಟ್ಟಾಳ ನಮ್ಮ ಮಮ್ಮಿ. ಹಾ ಮಮ್ಮಿ.
ಚಂದ ಐತಿ, ಚಂದ ಐತಿ, ಹೊಸಾದ್ ಹಾಕ್ಯಂಡಾವಲ್ಲ, ಇಷ್ಟ ಆಗೈತಿ. ಬರೀ ಹಳೆ ತುರುಕಿ ಹಾಕ್ಯಂಡಾವ. ಇದಕ್ಕೆ ಡ್ರೆಸ್ ಇಟ್ಕೊಂಡಾಳ್ರಿ. ಒಂದು ಮಹಾರಾಷ್ಟ್ರ ಅಂಗಡಿ ಅಷ್ಟು ಡ್ರೆಸ್ ಅದಾವು, ಅವು ಯಾವಾಗಿನ ಕಾಲದನು ಹಾಕ್ಯಂತಾಳ್ರಿ, ಅದಕ್ಕೆ ಬೈತೀವಿ.
ಜ್ಯೋತಿ, ನೀನ್ ಬೈಯಕ್ ಮತ್ತೆ ವ್ಲಾಗ್ನಾಗ ಇಲ್ಲಿ.
ತಗೊಳಿಕ್ರಂತ್ರಿ ಇರ್ಲ ಬಿಡ್ರಿ, ಇಲ್ದಾಗ ಒಂದೊಂದು ಡ್ರೆಸ್ ಹಾಕ್ಯಂಡಾಳ.
ಇದ್ದಾಗಂತ್ರ ಹಂಗ ಮಾಡ್ತಾಳಲ್ಲ ಮಮ್ಮಿ.
ಇದ್ದಾಗ ಅಷ್ಟು ಡ್ರೆಸ್ ಇಟ್ಕೊಂಡ್ರಿ, ಒಂದ ಡ್ರೆಸ್ ಹಾಕ್ಯಂತಾಳ. ಸಾವಿತ್ರಿ ಅಂತರು ಅಜ್ಜಿಕಿನ ಅಜ್ಜಿ ಬಿಡ್ರಿ. ನಮ್ಮವ್ವ ನಾವು ಉಟ್ಕೊಂತೀವಿ ಹೊಸ ಬಟ್ಟೆ ಇದ್ರೆ. ಯಾ ಅಜ್ಜಿ
ಅಲ್ಲ ಮಮ್ಮಿ, ನನಗಂತ್ರ ಹೊಸ ಹೊಸ ಬೇಕು ಎಲ್ಲಿಗೆ ನಾವು ಇಲ್ಲಿ.
ನಾನು ಹೊಸ ಮನುಷ್ಯರ ನೋಡಿದ್ರ ಹಂಗ ಯಾರು ಪ್ರಮೋಷನ್ ಬಂದಿರ್ತಾವ ಅವ್ನ ಉಟ್ಕೊಂತೇವಿ ಹಂಗ ಹೊಸ ಹೊಸ.
ಇನ್ನ ನಾನು ವಿಡಿಯೋಸ್ ಮಾಡಲ್ಲ. ಇವ್ರ ಅಜ್ಜಿಯರಂಗ ಹಳೆ ಕಾಲದ ಬೇಕಂತಾರ ಅಂತ ನಮ್ಮ ಮಮ್ಮಿ ಕಂಪ್ಲೇಂಟ್ ಇವಾಗ.
ಅಯ್ಯೋ, ಸಾವಿತ್ರಿ ಅಜ್ಜಿ ಅಲ್ಲ,
ಮುತ್ತಜ್ಜಿ
ಮುತ್ತಜ್ಜಿ ಆಕಿ.
ಸಾವಿತ್ರಿ ಅಂತ ಫುಲ್ ಹಳೇ ಕಾಲದ ಬೇಕಂತಾಳ ಅಂತ ಗೈಸ್ ನಮ್ಮ ಮಮ್ಮಿ ಕಂಪ್ಲೇಂಟ್ ನೋಡ್ರಿ ಇದು.
ಹಳೆ ಕಾಲದ ಬಂತಲ್ಲ, ಒಟ್ಟು ಹಳೆ ಡ್ರೆಸ್ ಹಾಕ್ಯಂತಾಳ.
ಅವ್ನ ಅಕ್ಕೆಂದಿರವ ಒಂದ್ 10 ಸಲ ಅಕ್ಕೆಂತಾರಲ್ಲ, ಅದೇ ಕಂಪ್ಲೇಂಟ್.
ಅದ ಹಳೆ ಪಳೆ ಹಳೆ ಕಾಲದ ಬಂತಲ್ಲ, ಯಾರು ಹಾಕೊಂಡ್ರು ಚಂದ
ಇರ್ಲಿ ಇರ್ಲಿ.
ಏಕ ಹಾಕ್ಯನ್ಬೇಕಂತಾರೆ. ಇರ್ಲಿಕ್ಕಂತೂ ಹಾಕ್ಯಾಳ ಬಿಡು. ನಮ್ಗೆಲ್ಲ ಇರ್ತಿದ್ದಿಲ್ಲವ, ನಾವು ಹಳ್ಳ್ಯಾಗ ಇಟ್ಕೊಂತಿದ್ವಿ.
ಇರ್ಲಿ ಬಿಡವ, ಏನೋ ಒಂದ್ ಅಕ್ಕೆಂತಾರ ಬಿಡ ಕಡೆ ಹೋಗ್ಲಿ.
ಇವಾಗ ತಮ್ಮಗ
ಅದ್ನ ಅಕ್ಕೆನದ್ ಬಿಟ್
ಅವನ್ ಯಾಕೆ ಮಾರ್ಯಾರ ಮಾರಿದ್ರ ರೊಕ್ಕರ ಸುಳ್ಳ ಇಟ್ಟಿಟ್ಟು ಏನ್
ಮಾರ್ಬೇಕಂತ ಗೈಸ್.
ಉಟ್ಕೊಂಡೆ ಇಲ್ಲ ಒಮ್ಮೆ.
ಗೈಸ್ ನೋಡ್ರಿ, ಆಸ್ ಯೂಶುವಲ್ ನಮ್ಮ ಸ್ವಲ್ಪ ಈಗೀಗ ಸ್ವಲ್ಪ ಇಂಗ್ಲೀಷ್ ವರ್ಡ್ ಕಲ್ಕೊಳಕುಂತೀವಿ ನಾವು. ಫ್ರೆಂಡ್ಸ್, ನಾನು ಇಂಗ್ಲೀಷ್ ವರ್ಡ್ಸ್ ಭಾಳ ಯೂಸ್ ಮಾಡಲ್ಲ. ಜ್ಯೋತಿ, ಇವಾಗ ಒಂದು ವರ್ಡ್ ಯೂಸ್ ಮಾಡೀನಿ. ಆಸ್ ಯೂಶುವಲ್ ನಾವು
ಅದ್ನ ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿ
ನಿಜ ಇಲ್ಲ. ಯಾಕಂದ್ರೆ ಫ್ರೆಂಡ್ಸ್, ನನಗೆ ಸ್ವಲ್ಪ ದೊಡ್ಡ ದೊಡ್ಡ ಲಾಂಗ್ ವರ್ಡ್ಸ್ ಅಷ್ಟು ಸ್ಪಷ್ಟತೆಯಿಂದ ಹೇಳಕ್ ಬರಂಗಿಲ್ಲ.
ನನ್ನೇನ್ ಕ್ಯಾಮ್ರಾ ಇಡತ್ತೀರ?
ಆ್ಯಸ್ ಯೂಶುವಲ್ ಇಲ್ಲಿ ಬಂದೀವಿ ನೋಡ್ರಿ, ಮೂರನ್ನ
ಆಸ್ ಯೂಶುವಲ್ ಇಲ್ಲಿ ಕುಂದಿರ್ತೀವಿ ನೋಡ್ರಿ.
ಆ್ಯಸ್ ಯೂಶುವಲ್ ಇಲ್ಲಿ ಕುಂತಿರ್ತೀವಿ.
ಆಸ್ ಯೂಶುವಲ್ ಆಗಿ ನಾವ್ ಇಲ್ಲೇ ವಿಡಿಯೋ ಮಾಡೋದು.
ಆ್ಯಸ್ ಯೂಶುವಲ್ ನಮ್ಮ ಮರ್ದಾನಿ ಇಲ್ಲೇ ಬಿಡಿ. ನಮ್ಮ ಅದೇ ಪ್ಲೇಸಿಗೆ ಬಂದೀವಿ ನೋಡ್ರಿ ವಿಡಿಯೋ ಮಾಡಕಂತ. ಇವ್ರು ಬಂದಾರ. ಏನೇನು ಕಿತ್ತು ಬಿ ಎಬ್ಸ್ತಾರ ನೋಡಮ್ ತಡ್ರಿ. ಹಂಗ ಎಷ್ಟು ಟೇಕ್ ತೊಗೊಂತಾರ, ಅಷ್ಟು ಪ್ರಾಕ್ಟೀಸ್ ಮಾಡಿ ಬಂದ್ರೆ ಎಷ್ಟು ಟೇಕ್ ತೊಗೊಂತಾರ ಅಂತ ನೋಡಮ್ ಬರ್ರಿ.
ಎಷ್ಟ
ಎಷ್ಟು ಟೇಕ್ ತಗೊಂತಾರಪ್ಪಿ?
ಈಗ ಇಲ್ಲಿಗೆ ಒಂದ್ 5 ಟೇಕ್ ತಗೊಂಡಾರ್ರಿ, ಇಲ್ಲೊಂದ್ 5 ಟೇಕ್ ಆಗುತ್ತ.
ಅಲ್ಲ, 5 ಟೇಕನಪ್ಪ ಜಾಸ್ತಿ ತೊಗೊಂಡಾರ ಅನ್ಸತ್ತ.
ಒಂದ್ 5 10 ಟೇಕ್ ಅಂತೂ ತಗೊಂಡಾರ ಫಿಕ್ಸ್.
ಪ್ರಾಕ್ಟೀಸ್ ಇದು ಟೇಕ್
ಎರಡು ಒಂದೇ, ಇಂಗ್ಲೀಷ್ ಕನ್ನಡ ಎರಡು ಒಂದೇ.
ಆಯ್ತು ಬಿಡಪ್ಪ, ಈಗ ಟೇಕ್ ನೋಡಂಬ ಅಂಕಾದ್ರೆ ಈ ಸಲ ಟೇಕ್ ಎಷ್ಟು ತಗಂತ.
ಈಗ ಟೇಕ್ ನೋಡಂಬ್ರಿ. ನಮ್ಮ ಪಾರ್ಟ್ನರ್ ಇದ್ದಿದ್ರೆ ಎರಡಕ್ಕ ಬಗೆಹರಿಸ್ಬಿಡ್ತಿದ್ವಿ.
ಎರಡಕ್ಕಲ್ಲ ಒಂದಕ್ಕ ಇವ್ರ ಪಾರ್ಟ್ನರ್ ಅನನ್ಯ ಇದ್ದಿದ್ರ
ಬಂದ್ರುನ 50 ಟೇಕ್ ಮಾಡ್ತಿದ್ರು. ಅದಂತೂ ಟೇಕ್ ಅಲ್ಲ, ಸಾರಿ, ಪ್ರಾಕ್ಟೀಸ್.
50 ಟೇಕ್ ಅವ್ ಗೊತ್ತೇ ಇಲ್ಲ. 50 ನಾವು 50 ಮಾಡೋದೇ ಇಲ್ಲ, ಮಾಡಕ್ಕೂ ಹೋಗೋದಿಲ್ಲ ಅವೆಲ್ಲ.
ಮಾಡಿಲ್ಲ ಬಿಡು, ನಾವು ನೋಡಿಲ್ಲ ಅಲ್ಲ ಸಾವು. 1 2
ಅಕ್ಕ ಏನ್ ಮಾಡ್ತಿ ಊರಾಗ LLB pass ಆಗ್ಬಿಟ್ಟಾಳ, ಇಲ್ಲೋಡ್ ಸ್ವೀಟ್ ಕೊಟ್ಟಾಳ ನೋಡ್ರಿ.
ಡಿಪ್ರೆಷನ್ ಆಕಿ ನೋಡು ಫುಲ್.
ನಾನು ಚಿಕನ್ ಮಟನ್ ಕೇಳ ಅವಂತೀನಿ, ಕೊಟ್ಟಿಲ್ಲ. ಈಗ ಯಾವ್ದೋ ಪೇಡ ಕೊಟ್ಟಾರ.
LLB pass ಆಗಿದ್ದಕ್ಕೆ ಬೇಡನ ಅದು?
LLB pass ಆಗಿದ್ದಕ್ಕೆ ಪೇಡ ಅಂತ.
ಏಯಪ್ಪ, ಅದು ಯಾರ ಕೊಟ್ಟಾರ ಮದ್ವೆ ಇದ್ದವರು.
ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಕೊಡ್ತೀನಿ ಬಾ ನಮ್ಮ ಮನೆಗೆ.
ಇಷ್ಟ್ರಾಗ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್, ಈಕಿ LLBದು ಟ್ರೀಟ್ ಕೊಡ್ತಾಳಂತ ಪೇಡನ.
ಯಾರೋ ಕೊಟ್ಟಿದ್ ಪೇಡ ಕೊಟ್ಟ.
ಮುಖದಲ್ಲಿ ಏನೋ ಒಂದು ಮಂದಹಾಸ, ಏನೋ ಸಾಧಿಸಿದ್ಬಿಟ್ಟಿನಿ ಅನ್ನ.
ಏನೋ ಒಂದು ಸಾಧಿಸಿದೀನಿ ಅನ್ನೋ ಕಳೆ ಈ ಮುಖದಲ್ಲಿ.
ಇದೆ ಇಲ್ಲೇನೋ ಇದೆ ಅನ್ಬೇಕ.
ಓಕೆ ಗೈಸ್, ಅಕ್ಕಿದು LLB ಬಗ್ಗೆ ಒಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿನಿ ಗೈಸ್, ನೋಡ್ತಾ ಇರ್ರಿ, ಮಾಡ್ತೀನಿ ಅದ್ರ ಬಗ್ಗೆ ಕ್ವಶನ್ ಆನ್ಸರ್. ಫ್ರೆಂಡ್ಸ್, ಇದು the boss Song ನೋಡ್ರಿ, ರೀಸೆಂಟಾಗಿ ಬಂದೈತಲ್ಲ ಅದು ಡೆವಿಲ್ ಅಂತ, ಅದು ಆ ಫಿಲಮ್ ಸಾಂಗ್ ರೀ ಇದು.
2 1 start.
ಟೇಕ್ ತೊಗೊಂಡು ತೊಗೊಂಡು ಮಾಡ್ತಾರೆ, ಆಮೇಲೆ ಪರ್ಫೆಕ್ಟ್.
ಕೈ ಹುಷಾರಮ್ಮಿ, ಕೈ ಯಾವಾಗ್ಲೂ ಹಿಂಗ್ ಕೊಡು, ಹಿಂಗಿರ್ಬೇಕು.
ಅದ್ರ ಚಪ್ಪಲಿನೇ ಹೇಗಿರುತ್ತೆ ಗೈಸ್.
3 3 2 1 start.
ಗೈಸ್ ನೋಡ್ರಿ, ಇದು ಸೆಕೆಂಡ್ ಟೇಕ್ ಇದು. ನಾನೇ ಹೇಳಕಂತೀನಿ ನೋಡ್ರಿ, Second take ಇದು. ಎಷ್ಟು ಟೇಕ್ ಆತವ ಗೊತ್ತಿಲ್ಲ. ಜ್ಯೋತಿ ಪರವಾಗಿಲ್ಲ ಫ್ರೆಂಡ್ಸ್, ಈಗೀಗ ಮಾಡ್ತಾಳೆ ಡ್ಯಾನ್ಸ್ ಗೀನ್ಸ್ ಎಲ್ಲ ಇಂಟ್ರೆಸ್ಟ್ ಕೊಟ್ಟು. Fail guys, fail.
1 2 3 start.
ಮೂರನೇ ಟೇಕ್ ಗೈಸ್ ಇದು. ಪಕ್ಕ ಫೇಲ್ ಆಗುತ್ತೆ ನೋಡಿ ಗೈಸ್ ಇದು. ಅಯ್ಯ,
3 2 1 start.
ಇದು ನಾಲ್ಕನೇ ಟೇಕ್ ಅನ್ಸುತ್ತಾ, ಪಕ್ಕ ಫೇಲ್ ನೋಡ್ರಿ ಗೈಸ್ ಇದು.
ಅಮ್ಮಿ ಸ್ವಲ್ಪ ಎನರ್ಜಿ.
ಇವಾಗ ಫ್ರೆಂಡ್ಸ್, ಇವಾಗ ನಾನು ನಗ್ತೀನಿ, ಆಮೇಲೆ ಅಸಹ್ಯವಾಗಿ ಕೇಳುತ್ತೆ ಗೈಸ್ ವಿಡಿಯೋದಲ್ಲಿ ಅದು. ಫ್ರೆಂಡ್ಸ್, ಇದು ಐದನೇ ಟೇಕ್ ಅನ್ಸುತ್ತಾ, ಪಕ್ಕ ಫೇಲ್ ಗೈಸ್, ಪಕ್ಕ ಫೇಲ್ ಇದು.
1
ಅವ್ರು ಕೇಳಿಸ್ಕೊಂಡ್ರ ನನ್ನ ಈಗ ಇಲ್ಲಿಂದ ಎದ್ದೋಡಿಸ್ತಾರೆ ಗೈಸ್. ಹಾ, ಫೇಲ್ ಫೇಲ್ ಓದಿರ್ಲಿ ಫ್ರೆಂಡ್ಸ್.
3 3 2 1 ಸ್ಟಾರ್ಟ್.
ಅಲ್ಲಿ ವಿಮಾನ ಹೋಗ್ತಿದೆ ಅಂತ ಎಲ್ಲಿ ಕಾಣುತ್ತಾ ಅಲ್ಲಿ? ಇದು ಎಷ್ಟನೇ ಟೇಕ್ ಅನ್ರಿ? ಇದು ಏಳನೇ ಟೇಕ್ ಅನ್ಸುತ್ತಾ? ಸಾರಿ, ಆರನೇ ಟೇಕ್.
ಕೈ ಹಿಂಗ್ ಹಿಡ್ಕೊಂಡ್ ಲಾಕ್ ಮಾಡಿದ್ರೆ ನಾನು ಏನ್ ತಿರ್ಗಿಸ್ಲಿ? ಅವಾಗಿಂದ ಕೈ ಹಿಂಗೆ ಹಿಡ್ಕೊಂತಾರ, ತಗೊಂಡ್ ಇಲ್ಲಿ ಇಟ್ಟಿರ್ತೀನಿ, ವಾಪಸ್ ತಗೊಂಡ್ ಹಿಂಗ್ ಲಾಕ್ ಮಾಡ್ತಾರ, ಹೆಂಗ್ ತಿರ್ಗಿಸಿ ಅಲ್ಲ ನೀ?
ಎಲ್ಲಿ ಕಾಣ್ತಿಲ್ಲ ನಂಗ.
ಇಲ್ಲಿ ಹೊಂಟೈತಿ ಇಲ್ಲಿ.
ಓ, ಅಲ್ಲಿ ಕಾಣ್ತಿದೆ ಗೈಸ್, ಅಲ್ಲಿ ಕಾಣ್ತಿದೆ ನೋಡ್ರಿ ವಿಮಾನ. ಹಾಯ್.
ಹಾ, ರೆಡಿ.
ಯಾರದಾರಂತ ಗೊತ್ತಿಲ್ಲ ಗಾಯ್ಸ್. ನಾವು
ಸಿದ್ದರಾಮಯ್ಯ 2000 ರೂಪಾಯಿ ಕೇಳ್ರಿ ಪಟ ಪಟ.
ಸಿದ್ದರಾಮಯ್ಯ ಅವರೇ, ನಮ್ದು 2000 ರೂಪಾಯಿ ಬಂದಿಲ್ಲ ಗೃಹಲಕ್ಷ್ಮಿ, ಪ್ಲೀಸ್ ಕಳಿಸ್ಬಿಡಿ ನನ್ನ ಅಕೌಂಟಿಗೆ ರೊಕ್ಕನ.
ಇರ್ತೀಯ?
2 ಮಂತ್ಸ್ ಆಯ್ತು ಗೈಸ್, ನಂದು ಗೃಹಲಕ್ಷ್ಮಿದು ಬಂದಿಲ್ಲ ದುಡ್ಡು. ಫುಲ್ 2 ಮಂತ್ಸ್ ಅಲ್ಲ, 3 ಮಂತ್ಸ್ ಆಗಕ್ ಬಂತು. ನಾವು ಫುಲ್ ಫೀಲಿಂಗ್ನಾಗ ಅದೀನಿ ಗೈಸ್.
ನೋಡು,
ಫ್ರೆಂಡ್ಸ್, ಇದು 7ನೇ ಟೇಕ್. ನೋಡೋಣ ತಡ್ರಿ ಏನು ಮಾಡ್ತಾರ ಅಂತ, ನಂಗೂ ಗೊತ್ತಿಲ್ಲ. ಪಕ್ಕ ಫ್ಲಾಪ್ ಅನ್ಸುತ್ತೆ. ಜ್ಯೋತಿ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕಂತಾಳ.
ಪೂರ್ತಿ ಈ ಸೈಡ್ ಹೋದ್ರೆ.
ಅಯ್ಯೋ, ಇವ್ರು ಚೆನ್ನಾಗಿ ಮಾಡಿದ್ರು ಗಾಯ್ಸ್. ಅಲ್ಲಿ ಕ್ಯಾಮ್ರಾಗ್ರಫಿ ಚೆನ್ನಾಗಾಗಿಲ್ಲ ಅನ್ಸುತ್ತ ಗೈಸ್. ಈಕಿ ನೋಡ್ರಿ, ಫುಲ್ ಬಿಸಿಲಾಗುತ್ತಂತ ಏನು ಮಾಡಿದ. ಫೇಲಾ ಫೇಲ ಫೇಲಾ? ನೋಡೋಣ ತಡಿ ಗಾಯ್ಸ್, ಇದಾದರೂ ಸಕ್ಸಸ್ ಆಗುತ್ತಾ ಇಲ್ಲ. ವಾ, ಫೈನಲ್ ಬರ್ತಾ ಇದೆ. ಹೋಯ್ತಾ? ಆಯ್ತಾ?
ಇಲ್ಲ, ಈಗ ಹೆಂಗ್ ಡ್ಯಾನ್ಸ್ ಮಾಡ್ತಾರ ತೋರ್ಸು.
ಹೌದು, ಅದನ್ನ ಹೇಳ್ಬೇಕು ಅನ್ಕಂಡು. ಇಲ್ಲ, ಇಷ್ಟು ಕೆಟ್ಟದಂಗೆ ಮಾಡ್ತ ನಾನು.
ಸೊಂಟ ಹೆಂಗ್ ಬಳಸ್ತಾ, ಸೊಂಟ ಹೆಂಗ್ ಬಳಸ್ತಾ?
ಫ್ರೆಂಡ್ಸ್, ನಾನು ಮಾಡೋ ಸ್ಟೈಲ್ ಅಂತಾರೆ.
ಇದು ಇನ್ನೇನು ಜೋರ್ ಮಾಡ್ಬೇಕಂತ ಹೋಗ್ತಾಳ. ಹೆಂಗೆ ತಡಿ, ನಂಗೆ ಗೊತ್ತಾಗ.
ಹಿಂಗ್ ಬಾಡಿನ ಒಟ್ಟ
ಹಿಂಗ್ ಒಟ್ಟಿ ಜೋರ್, ಹಿಂಗ ಒಟ್ಟಿ ಹೆಂಗ್ ಮಾಡೋದ್ ಗೊತ್ತಾಗಲ್ಲ.
ಇವತ್ತು ಇದೊಂದು ಏನು ಸ್ಟೆಪ್ ಐತೆ ಆಕಿದು.
ಆಕಿದಿದ್ದ ಸ್ಟೆಪ್.
ಮತ್ ಇದೊಂದನ
ಹೌದು,
ಇದನ್ ಮಾಡ್ತಾ.
ಇದು ಮಾಡ್ತಾನ.
ಹಾ, ಇದು ಹಾಕಿದ ಮೇನ್ ಸ್ಟೆಪ್ ಹಾಕಬೇಕು.
ಮಾಡ್ರಲ್ಲ.
ಫ್ರೆಂಡ್ಸ್, ಇಷ್ಟು ಕೆಟ್ಟದಾಗ ಮಾಡಲ್ಲ ಫ್ರೆಂಡ್ಸ್, ಆಕಿ ಕೆಟ್ಟದಾಗ ಮಾಡಲ್ಲ.
ಯಾಕಿನ್ನ ಬೇಸ್ ಮಾಡಿದಾಳೆ ಫ್ರೆಂಡ್ಸ್.
ಈ ಲಾಯರ್ ಮೇಡಮ್ ಬಲೆ ಬೆರಕಿದಾಳೆ ಗೈಸ್.
ನಾನೇ ಆಗಲ್ಲ.
ಫ್ರೆಂಡ್ಸ್, ಇವರು ಒಂದು ನಾವೊಂದು ರೀಲ್ಸ್ ಮಾಡೋಣ ಅಂತೇಳಿ.
ಅಣ್ಣ, ನೀ ಈ ಕಡೆ ಬಾ ಅಣ್ಣ. ಇದಾ
ಅಪ್ಪಿ, ಎಲ್ಲೇನ ಕಲ್ತೀಯನ ಡ್ಯಾನ್ಸ್ ನೀನು? ಏನ ನೀನು ಸುಮ್ಮನೆ?
ಫೋನ್
ವಾ, ಬೈ ಬರ್ತೆ ಬಂದೈತ್ರಿ ಅನ್ಸತ್ತೆ.
ಕಲೆ ಕಲೆ ಕಲೆ.
ಕಲೆ ಅದೇ ಮತ್ತೆ ಬರ್ತಿಂದಾನೆ ಬಂದೈತಿ ಕಲೆ.
ಸರಿನ ಸ್ವಲ್ಪ ತಲೆಗೆ
ಜ್ಯೋತಿ ಕಲೆನ ಕೊಲೆ ಮಾಡ್ತಾಳೆ ಫ್ರೆಂಡ್ಸ್, ಡ್ಯಾನ್ಸ್ ಬರಲ್ಲ ಅವಳಿಗೆ. ಇವನಿಗೆ ಕಲೆ ಇದೆ, ಒಪ್ಕೊಂತೀನಿ ನಾನು. ಫೋನ್ಯಾಗ ಮುಳುಗ ನೋಡ್ರಿ ಗೈಸ್. ಆಯ್ತಾ ಹಿರೀಶ, ಮುಗೀತಾ ನಿಂದ? ಮುಖ ಎದಕ್ಕೆ ಹಂಗೆ ಬಾಡಿಸ್ಕೊಂಡಿ? ಅರಳಿಸ್ ಒಂದಿಷ್ಟು. ಇವ್ರು ಇಲ್ಲಿ ಹೋಗ್ಯಾರ ನೋಡ್ರಿ, ಅಲ್ಲಿ ಸಾಲಿಲ್ಲ ಅಂತೇಳಿ ಗದ್ದೆಗೆ ಹೋಗ್ಯಾರ.
ಫ್ರೆಂಡ್ಸ್, ಅಟ್ಲೀಸ್ಟ್ ಗದ್ದೆ ಅಲ್ಲಿ ಕನ್ವೆ ಮೇಲೆ ನಿಂತಿದ್ರು ಬಿದ್ದರೆ ಬೀಳ್ತಿದ್ರು ಕಂಟೆಂಟ್ ಸಿಗ್ತಿತ್ತು. ಇವ್ರೇನು ಇಲ್ಲಿ ಬೀಳಂಗೆ ಕಾಣಲ್ಲ, ಫುಲ್ ಪಸಂದ್ ನಿಂತಾರೆ ಇಲ್ಲಿ.
ಇಲ್ಲಿ ಬೇಸ್ ಬರ್ತೈತಾ ನೀನು ಕಾಲ್ ಜಾಸ್ತಿ.
ನೋಡ್ರಿ, ಇಲ್ಲಿ ಒಂದು ಕ್ಯೂಟ್ ಗಿಡ ಐತಿ. ಇದು ಏನು ಫ್ಲವರ್ ಗೊತ್ತಿಲ್ಲ, ಎಷ್ಟು ಚಂದ ಬಿದ್ದ ನೋಡ್ರಿ. ಇದು ಫುಲ್ ದೊಡ್ಡ ಗಿಡ ಇರ್ಬೇಕಿತ್ತು ನೋಡ್ರಿ, ಇಷ್ಟು ಫುಲ್ ಹೂದಾಗ ನಡ್ಕೊಂಡ್ ಬಂದಿರೋ ಫೀಲ್ ಆಗ್ತೈತಿ. ಗೈಸ್, ನನಗೆ ಬಾದಾಮಿ ತಿನ್ನಂಗ ತಿನ್ನಲ್ಲ ಫ್ರೆಂಡ್ಸ್, ಸುಮ್ಮನೆ
ಅಲ್ಲಿ ಇಲ್ಲ ದಾರಿ.
ನೋಡ್ರಿ. ಬಿದ್ದಿದ್ದು ತಿನ್ನಲ್ಲ ನಾನು, ಬಿದ್ದಿದ್ದು.
ಈಗ ಬಿದ್ದಿದ್ದು ತಿನ್ಬಾರ್ದಲ್ಲ ಅಂತ ನಾನು
ವಾವ್, ಇದು ಏನೋ ತಿಂದಿದ್ದೆ ಫ್ರೆಂಡ್ಸ್, ಇಲ್ಲಾಂದ್ರೆ ಪಕ್ಕ ತಿಂತಿದ್ದೆ.
ಇದ್ದೆ.
ಬಾದಾಮಿ ಕುಟ್ಟುತ್ತೀವಿ ಫ್ರೆಂಡ್ಸ್, ಕುಟ್ಟಿ ತಿಂತೀವಿ. ಈವ್ನಿಂಗ್ ಬರಂಬ, ಈವ್ನಿಂಗ್ ಬರೋಣ. ಹ್ಞೂ ಗೈಸ್, ಇಲ್ಲೇ ನಮ್ಮ ಮನೆ ಹತ್ರನೇ ಹುಣ್ಸೆಹಣ್ಣು ಗಿಡ ಐತಲ್ಲ, ನಮ್ಮ ತಮ್ಮಗ ಒಂದೆರಡು ಹುಣ್ಸೆಕಾಯಿ ಹರಿದು ಕೊಡ ಅಂದೆ ಗೈಸ್,
ಅದ್ ಕೊಡ್ತಾ ಇದ್ದಾನೆ ಬಾಯ್.
ಹರಿದು ಕೊಡ್ತಾ ಇದ್ದಾನೆ ಗೈಸ್.
ಕೊಡ್ತಾ ಇದ್ದಾನೆ ಫ್ರೆಶ್.
ಹಾಂ, ಉಪ್ಪು ಖಾರ ಹಚ್ಕೊಂಡು ತಿನ್ನಬೇಕು.
ನೀರ್ ಬರ್ತಾ ಇದೆಯಾ?
ಫುಲ್ ದಪ್ಪಗಿರೋ ಅರಿಬೇಡಲ್ಲ, ಬೀಜ ಇದ್ರೆ ತಿನ್ನಂಗೆ ಆಗಲ್ಲ.
ಈಗ ಮತ್ತೆ ಎಲ್ಲಿ
ಆ ಕಡೆ ಅಲ್ಲಿ ಹೋಗಂಬ್ರ.
ಅಲ್ಲಿ ಬೇಡ ಬಿಡು ಮತ್ತೆ.
ಎಲ್ಲಿ?
ಗುರುವಾರ ಇವತ್ತು.
ಗೈಸ್ ನೋಡ್ರಿ, ಕಾಣ್ತಿದಾವಲ್ಲ ಹುಣ್ಸೆಕಾಯಿ ಎಷ್ಟಕ್ಕೊಂದಾಗ್ಯಾವ ಇಲ್ಲಿ. ತಿಂತೀಯನು ಮರ್ದಾನೆ, ನಿಂಗೆ ಇಷ್ಟನಾ ಅಪ್ಪಿ? ಇಷ್ಟ ಬಡದ್ ಬಾರ್ಸಿಯನ?
ಹಿಂದಕ್ಕೆಲ್ಲ ಅವೆಲ್ಲ ಖಾಲಿ ಮಾಡಿ ಖಾಲಿ ಮಾಡಿ ನಾವು ಖಾಲಿ ಮಾಡಿ.
ಸಾವಿತ್ರಿ ಎಷ್ಟು ಕಷ್ಟಪಡ್ತಿದ್ದ ನೋಡ್ರಿ, ಜೋತ್ ಬಿದ್ದಿದ್ದಾಳ ಪಾಪ ನಂಗೋಸ್ಕರ. ಅದಕ್ಕೆ ಈ ಹುಂಚೆಕಾಯಿಗೋಸ್ಕರ ಜೋತ್ ಬಿದ್ದಿದ್ಲು ಗಾಯ್ಸ್ ಆಕಿ.
ಹೌದಾ?
ಇಲ್ಲ ಇದ್ರಾಗ.